ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನಾನು ಗೊತ್ತಲ್ಲ ನಿಮ್ಮ Sanchari sunil. ನಾವು ಇವಾಗ ಭದ್ರಾ ಫಾರೆಸ್ಟ್ಗೆ ಇನ್ನು ಸ್ವಲ್ಪ ದೂರದಲ್ಲೇ ಇದ್ದೀವಿ. ಜಾಗರ ಕಡೆಯಿಂದ, ಜಾಗರ ವಿಲೇಜಿಂದ ಎಂಟ್ರಿ ಆಗ್ತಿದ್ದೀನಿ ನಾನು. ಅಂದರೆ ಮಿಡಲ್ ಭದ್ರಾಗೆ ಜಾಯ್ನ್ ಆಗ್ತೀನಿ. ಅಂದರೆ ಭದ್ರಾ ಫಾರೆಸ್ಟ್ ಗೇಟ್ ಇದೆಯಲ್ಲ, ಆ ರೋಡ್ಗೆ ಹೋಗ್ತೀವಿ ನಾವು ಇದರಿಂದ. ಎಲ್ಲಿಂದ ದತ್ತಪೀಠ, ಈ ಚಿಕ್ಕಮಗಳೂರು ದತ್ತಪೀಠದಿಂದ ಹೋಗ್ತೀವಲ್ಲ, ಅದಕ್ಕೆ ಮಿಡಲಲ್ಲಿ ಎಂಟ್ರಿ ಆಗುತ್ತೆ ಈ ರೋಡು. ಮಿಡ ಮಿಡಲಲ್ಲಿ ಜಾಯ್ನ್ ಆಗುತ್ತೆ. ಒಂದು ಒಳ್ಳೆ ನೇಚರ್ ಎಂಜಾಯ್ ಮಾಡಬೇಕು ಅಂದರೆ ನೀವು ಈ ರೋಡಿಗೆ ಬರಬೇಕು. ಅಂದರೆ ಆಫ್ ರೋಡ್ ಮಾಡಿಕೊಂಡು ಸ್ವಲ್ಪ ದೂರ ಇಲ್ಲಿಗೆ ಬಂದರೆ ಜಾಗರ ಅಂತ ಒಂದು ಊರು ಸಿಗುತ್ತೆ. Then ಅಲ್ಲಿ ಆದಮೇಲೆ ನೋಡಿ ಈ ಥರ ಅಡ್ವೆಂಚರ್ ರೋಡ್ಸು, ಕಾಫಿ ಎಸ್ಟೇಟು ಒಳಗಡೆ. ಇಲ್ಲೂ ಕೂಡ ಸೆಮಿ ಭದ್ರಾ ಥರ ಇದೆ, ಸ್ವಲ್ಪ ಚಿಕ್ಕ ಭದ್ರಾ ಥರನೇ ಹೇಳ್ಕೋಬೇಕು ಅಂದರೆ. ನೋಡಿ ಈಗ ಮುಂದೆಗಡೆ ರೋಡ್ ಯಾವ ಥರ ಇದೆ ಅಂತ. ಈಗ ಅಲ್ಲಿಂದ ಬರ್ಬೇಕಾದ್ರೆ ಇದೇ ಇತ್ತು. ಲಾಸ್ಟ್ ಟೈಮು ಇದೇ ಜಾಗದಲ್ಲಿ ನಮ್ಮ ನವಗ್ರಹ ಬೈಕ್ ಟೀಮು ಸಿಕ್ಕಾಪಟ್ಟೆ ನೀರು ಆರಿಸ್ಬಿಟ್ಟಿದ್ರು. ಆ್ಯಕ್ಚುಲಿ ನನಗೆ ಫುಲ್ಲು ಇದೆಲ್ಲ ಗಲೀಜಾಗ್ಬಿಟ್ಟಿತ್ತು ಗಾಡಿ, ನನ್ನ ಬಾಡಿ ಫುಲ್ಲು ಗಲೀಜಾಗಿತ್ತು. ಕಾಂಪಿಟೇಷನ್ ಮೇಲೆ ನೀರು ಹಾರ್ಸ್ಕೊಂಡು ಬರ್ತಿತ್ತು. ಆ ವಿಡಿಯೋ ನಾನು ಈ ವಿಡಿಯೋ ಲಾಸ್ಟಲ್ಲಿ ನಾನು ತೋರಿಸ್ತೀನಿ, ಬೇಕಾದ್ರೆ ನೋಡಿ. ವೀರೇಶ್ ಅವರು ಮಾಡಬಾರ್ದು ಕೆಲಸ ಎಲ್ಲ ಮಾಡಿ ನನಗೆ ಫುಲ್ಲು ಗಬ್ಬೇಳಿ ಸಿಕ್ಕಿದ್ರು ಲಾಸ್ಟ್ ಟೈಮು. ಈ ಟೈಮು ಈ ಸರಿ ಕೂಡ ಟೀಮ್ ಬೇರೆ, ರಸ್ತೆ ಒಂದೇ, ಕರ್ಕೊಂಡು ಹೋಗ್ತಾ ಇದ್ದೀನಿ ಸೇಮ್ ಭದ್ರ ಮಾಡೋಣ ಅಂತ. ಯಾಕೆಂದರೆ ಲಾಸ್ಟ್ ಟೈಮು ಭದ್ರದು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಅಲ್ಲಿ ವಿಡಿಯೋ ಮಾಡಬೇಡಿ ಅಂತ ಹೇಳಿದರು. ಆದ ಕಾರಣ ಈ ವರ್ಷ ವಿಡಿಯೋ ಮಾಡಲೇಬೇಕು ಅಂತ ಹೋಗ್ತಿದ್ದೀವಿ. ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಡೋಣ ನಮ್ಮ ಖುಷಿಗೆ, ಜನಕ್ಕೆ ತೋರ್ಸೋಕ್ಕೆ. ಕೆಲವರೆಲ್ಲ ಮಾಡಾಕ್ತಾರೆ, ಅದಕ್ಕೋಸ್ಕರ ನಾವು ಸ್ವಲ್ಪ ಮಾಡೋಣ ಅಂತ ಹೊರಟಿದ್ದೀವಿ. ಬನ್ನಿ ಮುಂದೆ ಹೋಗ್ತಾ ಒಳ್ಳೆ ಟೆರೇನ್ ಇದು, ಅಂದರೆ ಆಫ್ ರೋಡ್ದು ಸಖತ್ತಾಗಿದೆ. ಅನ್ನೋನ್ ಪ್ಲೇಸು, ನೆಟ್ವರ್ಕು ಗಿಟ್ವರ್ಕು ಏನಿರಲ್ಲ. ಗಾಡಿ ಕಂಡೀಷನ್ ಆಗಿದೆ ಅಂದರೆ ಈ ರೋಡಿಗೆ ಬನ್ನಿ, ಇಲ್ಲಾಂದ್ರೆ ಬೇಡ. ಲಾಸ್ಟ್ ಟೈಮ್ ನಿಮ್ಗೆ ತೋರಿಸ್ದೆ ಊಟ ಎಲ್ಲ ಎಲ್ಲಿ ಮಾಡೋದು ಸಿಗ್ತಿಲ್ಲ ಅಂತ. ಕುಮಾರಿ ಆಂಟಿ ಅಂತ, ಅಂದರೆ ಕುಮಾರಿ ಅಜ್ಜಿ ಅದ್ಭುತವಾದ ಊಟ ಮಾಡ್ಕೊಡ್ತಾರೆ. ನೀವು ಚಿಕನ್ ಎಲ್ಲ ತಂದು ಕೊಟ್ಟರೆ ಸಿಟಿಯಿಂದ ಚಿಕನ್ನು ಕೂಡ ಮಾಡ್ಕೊಡ್ತಾರೆ. ಯಾಕಂದರೆ ಇಲ್ಲಿ ಕೋಳಿ ಸಿಗಲ್ಲ, ಅದಕ್ಕೋಸ್ಕರ. ಇದೆ ನಿಮಗೆ ಇದರಿಂದ ಬಂದರೆ, ದತ್ತಪೀಠದಿಂದ ಬಂದರೆ ಈ ರೋಡಲ್ಲಿ ಬರಬೇಕು. ಈ ರೋಡಲ್ಲಿ ಬಂದು ಈ ರೋಡಲ್ಲಿ ಜಾಯ್ನ್ ಆಗ್ತೀವಿ. ಹಾಂ ಹಾಂ ಬೋರ್ಡ್ ಹಾಕ್ತಾರೆ. ದತ್ತಪೀಠದಿಂದ ಬಂದರೆ ಈ ರೋಡಲ್ಲಿ ಬರುತ್ತೆ ಕಣ್ರೋ, ಈ ರೋಡಲ್ಲಿ ಬರುತ್ತೆ ಎದುರುಗಡೆಯಿಂದ. ಇಲ್ಲೂ ಬೋರ್ಡ್ ಹಾಕಿದ್ದಾರೆ ನೋಡಿ, ಇಲ್ಲಿ ಏನಂತ ಕಲ್ಲತ್ತಿಗಿರಿ ಜಲಪಾತ ಬಲಗಡೆಗೆ, ಹಾಗೆ ಹೆಬ್ಬೆ ಫಾಲ್ಸು, ಕೆಮ್ಮಣ್ಣುಗುಂಡಿ ಎಲ್ಲ ರೈಟ್ಗೆ ಹೋಗಬೇಕು. ನೀವು ದತ್ತಪೀಠದಿಂದ ಬಂದರೆ, ಅಂದರೆ ಅದೇ ದತ್ತಪೀಠ ಯಾವುದೋ ಹೇಳಿದ್ನಲ್ಲ ನಿಮಗೆ, ಕೈಮರದಿಂದ ಬಂದು ದತ್ತಪೀಠ ಬಂದು ಇಲ್ಲಿಂದ ಬಂದರೆ ಈ ರೋಡ್ ಜಾಯ್ನ್ ಆಗ್ತೀವಿ. ನಾನು ಅವಾಗಲೇ ಹೇಳ್ದಂಗೆ ಈ ರೋಡು ಮಿಡಲಲ್ಲಿ ಜಾಯ್ನ್ ಆಗ್ತಿದ್ದೀನಿ. ಈ ರೋಡ್ ಏಯ್ ನನಗೆ ಗೊತ್ತು ಬಾ, ರೋಡ್ ಗೊತ್ತು. ಇಲ್ಲಿಂದ ಮುಂದೆ ಹೋದರೆ ಏ ಗೊತ್ತು ಬಾರೋ. ಈ ರೋಡ್ ಸೀದಾ ಹೋದರೆ ಭದ್ರಾ ಫಾರೆಸ್ಟ್ ಗೇಟ್ ಹತ್ರ ಎಂಟ್ರಿ ಆಗ್ತೀವಿ. ಮುಂದಕ್ಕೆ ಭದ್ರಾ ಹೆಂಗಿರುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ.
ನೋ ಎಂಟ್ರಿ ವಿತೌಟ್ ಪರ್ಮಿಷನ್, ಸಾರ್ವಜನಿಕರಿಗೆ ಅನುಮತಿ ಇಲ್ಲ, ಪ್ರವೇಶ ಇಲ್ಲ. ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ. ಇಲ್ಲಿಂದ ತಣಿಗೆ ಬಯಲು ವಲಯ, ಇಲ್ಲಿಂದ ನಿಜವಾದ ಫಾರೆಸ್ಟ್ ಶುರು ಆಗುತ್ತೆ. ಚೆಕ್ ಪೋಸ್ಟ್, ಇಲ್ಲೊಂದು ಟಿಕೆಟ್ ತೊಗೊಂಡು ಹೋಗ್ಬೇಕು ಸರ್.
ಎಲ್ಲಿಗೆ?
ಅದೇ ಇದಕ್ಕೆ ಕೆಮ್ಮಣ್ಣುಗುಂಡಿ.
ಕ್ಯಾಮ್ರಾ ಎಲ್ಲ ತೆಗೀರಿ,
ಹಾಂ ತೆಗಿತೀನಿ.
ಎಲ್ಲ ಬ್ಯಾಗಲ್ಲಿ ಇಡಿ ಕ್ಯಾಮ್ರಾ ಎಲ್ಲ.
ಹಾಂ ಅದೇ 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 ಗೊತ್ತು ಗೊತ್ತು, ಇದೆಲ್ಲ ಗೊತ್ತು. ಇಲ್ಲೊಂದು ಚೂರು ಮಾಡ್ಕೊಂಬಿಡೋಣ ಅಷ್ಟೇ. ಲಾಸ್ಟ್ ಟೈಮ್ ಕೂಡ ಇದೇ ಪ್ಲ್ಯಾನ್ ಆಗಿತ್ತು. ನೋಡೋಣ, ಕ್ಯಾಮ್ರಾ ಎಲ್ಲ ತೆಗೆದು ಬಿಡೋಣ. ಇಲ್ಲಿಂದ ಕ್ಯಾಮ್ರಾ ಅಲೋ ಇಲ್ಲ, ಮುಂದೆ ಹೋಗ್ತಾ ತೆಗಿಯೋಣ ಬನ್ನಿ. ಅದೊಂದು ಎಂಟ್ರಿ ಮಾಡಿಸ್ಕೊಂಡು ಅವ್ರಿಗೆ ಸ್ವಲ್ಪ ಅಮೌಂಟ್ ಕೊಟ್ಬಿಟ್ಟು ಒಂದು ರೆಸಿಪ್ಟ್ ಕೊಡ್ತಾರೆ. ಇಷ್ಟು ಟೈಮಿಂಗ್ಸ್ ಒಳಗಡೆ ಆ ಕಡೆ ಕೆಮ್ಮಣ್ಣುಗುಂಡಿಗೆ ರೀಚ್ ಆಗಬೇಕು ಅಂತ. ಅದು ಝೆಡ್ ವ್ಯೂ ಪಾಯಿಂಟ್ ಅಂತ ಬರುತ್ತಲ್ಲ, ಕೆಮ್ಮಣ್ಣುಗುಂಡಿ ವ್ಯೂ ಪಾಯಿಂಟು, ಅಲ್ಲಿಗೆ ಹೋಗಬೇಕು. ಅಷ್ಟೊತ್ತಿಗೆ ನೋಡೋಣ. ಇಷ್ಟು ಟೈಮಿಂಗ್ಸು ಸರ್, ಎಷ್ಟು ಗಂಟೆ ಎಷ್ಟು ಟೈಮಲ್ಲಿ ಹೋಗ್ಬೇಕು ಇಲ್ಲಿಂದ ಅಲ್ಲಿಗೆ?
ಒನ್ ಅವರು
ಒನ್ ಅವರ್ ಟೈಮಿಂಗ್ಸ್ ಕೊಡ್ತೀರಲ್ಲ. ಎಷ್ಟು ಕಿಲೋಮೀಟ್ರ್ ಇದೆ?
ಹ್ಞೂ ಹನ್ನೊಂದು ಕಿಲೋಮೀಟ್ರ್.
ಎಷ್ಟು ಕಿಲೋಮೀಟ್ರು? ಲೆವೆನ್ ಕಿಲೋಮೀಟ್ರಲ್ಲ, ಹನ್ನೊಂದು ಕಿಲೋಮೀಟ್ರು ಒನ್ ಅವರ್ ಟೈಮ್ ಕೊಡ್ತಾರೆ. ಅಷ್ಟರಲ್ಲಿ ಹೋಗಬೇಕು. ಬಟ್ ಎಲ್ಲೂ ಗಾಡಿ ನಿಲ್ಸಂಗಿಲ್ಲ, ನೋಡ್ಕೊತ ನೋಡ್ಕೊತ ಹೋಗ್ಬಿಡ್ಬೇಕು. ಅದೊಂದು ಕಂಡೀಷನ್. ಯಾಕಂದರೆ ಹುಲಿಗಳು ಮತ್ತು ಬ್ಲ್ಯಾಕ್ ಚೀತಾ ಎಲ್ಲ ಇರುತ್ತೆ ಅಂತ ಹೇಳ್ತಿದ್ದಾರೆ, ಅದಕ್ಕೋಸ್ಕರ. ಬನ್ನಿ, ಅದೊಂದು ಸ್ಲಿಪ್ ಬರ್ಸ್ಕೊಂಡು ಹೊರಟ್ಬಿಡೋಣ. ನೋಡಿ, ಇಲ್ಲಿಂದ ನಿಜವಾದ ಭದ್ರಾ ಎಂಟ್ರಿ ಆಗ್ತಿದ್ದೀವಿ. ನೋಡಿ, ಅತಿಕ್ರಮ ಪ್ರವೇಶ ಇಲ್ಲ ಅಂತ ಹಾಕಿದ್ದಾರೆ. ಇದು ನಿಜವಾದ ಭದ್ರಾ ರೋಡು. ಇಲ್ಲಿ ಸ್ವಲ್ಪ ಈ ಥರ ಇದೆ. ಮುಂದೆ ಹೋಗ್ತಾ ಹೋಗ್ತಾ ಬೆಂಕಿ ಸ್ವರ್ಗ. ಬೈಕರ್ಗಂತೂ ಎರಡನೇ ಲೆವೆಲ್ ಸ್ವರ್ಗ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಿನ್ನೆ ರಾತ್ರಿ ಯದ್ವಾ ತದ್ವಾ ಮಳೆ ಆಯ್ತಂತೆ. ಹಾಂ ಹ್ಞೂನಪ್ಪ, ನೋಡಿ ಹೆಂಗಿದೆ ಅಂತ. ಕಡೆಗೆಲ್ಲ ಆ ಕಡೆಗೆಲ್ಲ ಹೋಗಿಲ್ಲ, ಫೆನ್ಸಿಂಗ್ ಎಲ್ಲ ಹಾಕಿದ್ದಾರೆ. ಪ್ರಾಣಿಗಳು ಜಾಸ್ತಿ ಇರುತ್ತೆ ಅಂತ. ಅದೊಂದಿನ ಇಲ್ಲಿ ಇನ್ನೊಂದೇನಂದರೆ, ಒಬ್ರಿಬ್ರು ಬಂದರೆ ಬಿಡಲ್ಲ, ಇಲ್ಲಿ ಬೇರೆಯವ್ರು ಬರೋರ್ಗು ಕಾಯಿಸ್ತಾರೆ. ಇಬ್ಬರು ಮೂರು ಜನ ಹೋಗ್ಲೇಬೇಕು. ನೋಡಿ ಹೆಂಗಿದೆ ಪೀಕು ಎದುರುಗಡೆ. ಏನಕ್ಕೆ ಭದ್ರಾ ಡೀಪ್ ಫಾರೆಸ್ಟ್ ಎಂಟ್ರಿ ಆಗಿದ್ದೀವಿ. ಡೀಪ್ ಫಾರೆಸ್ಟ್ ಎಂಟ್ರಿ ಆದ ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಈ ನೀರಿಂದು ಜಂಜಾಟ ಇನ್ನೂ ಮುಂದೆ ಇದೆ, ಇಲ್ಲಲ್ಲ. ಒಂದು ಸ್ವಲ್ಪ ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಜೋರು ಜೋರು ಮಳೆ ಬರಬೇಕಿತ್ತು. ಇವತ್ತು ಮಳೆ ಇಲ್ವಂತೆ. ನಿಮ್ಮ ಅದೃಷ್ಟ ಚೆನ್ನಾಗಿದೆ. ಆ್ಯಕ್ಚುಲಿ ಮಳೆ ಎಲ್ಲ ಹೋಗಲಿ, ನಮ್ಮ ಸಿಕ್ಕಾಪಟ್ಟೆ ಮಳೆ ಇತ್ತು, ಯಾರನ್ನೂ ಬಿಡೋಕ್ಕೂ ಆಗ್ತಿರ್ಲಿಲ್ಲ ನಾವು, ಆ ಥರ ಇತ್ತು ಅಂತ ಕೂಡ ಹೇಳಿದ್ರು ಅವರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ನೋಡಿ ಹೆಂಗಿದೆ. ಹೋಗ್ಬೇಕು, ಹೋಗು ಹೋಗು. ಇದನ್ನ ಎಂಜಾಯ್ ಮಾಡ್ಲಿಕ್ಕೆ ಅಂತಾನೆ ಬಂದಿರೋದು ನಾವು. ನೀರು ಕಮ್ಮಿ ಇದೆ ಇಳ್ಕೋಬೇಕು ಅಂದ್ರೆ.
ಕೆಮ್ಮನ್ ಕವಲಿ, ಕೆಮ್ಮನ್ ಗುಂಡು ಹಂಗೆ. This is a Bhadra off road. ಯಾರೋ ಬೈಕೊಂಡೇ ಬಿಡ್ತು ಹೋಗುತ್ತೆ. ಮನೆಗಳು ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಇದರೆಲ್ಲ ಜಾಸ್ತಿ ಬಳಸ್ಬೋದು. ಅಪ್ಪ ನೋಡಿ, ಮುಂದೆ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ ಭದ್ರ. ಅದಕ್ಕೆ ಅವ್ರು ಹೇಳೋದು, ಗಾಡಿಗಳು ನಿಲ್ಲಿಸ್ಬೇಡಿ, ದಯವಿಟ್ಟು ಹಂಗೆ ಹೋಗ್ತಾನೇ ಇರಿ, ಆಫ್ ರೋಡ್ ಮಾಡ್ಕೊಂತ ಅಂತ. ಸೂಜಿಗಳವೆಲ್ಲಿ ಅಂದರೆ ನೋಡಿ, ಗಾಡಿ ಟೈರು, ರಿಮ್ಮು, ಡಿಸ್ಕು ಎಲ್ಲಾದ್ರ ಮೇಲೆ ಹತ್ತಿ ಕುಣಿದು ಕುಪ್ಪಳಿಸ್ತವೆ ನೋಡಿ. ಹುಸಿ ಇಲ್ಲ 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 ನೋಡಿ ಅಲ್ಲೊಂದು. ಯಪ್ಪ, ಸಿಕ್ಕಾಪಟ್ಟೆ ಊಜಿಗಳಿದೆ. ಇಲ್ಲಿ ನಿಂತ್ಕೊಳ್ಳೋದು ದೊಡ್ಡ ತಪ್ಪು. ಬಿವಿ ನಂದಾಯ್ತು, ನಾನು ಗಾಡಿ ಹತ್ತಾ ಇದ್ದೀನಿ. ಇಲ್ಲಿ ನಿಂತ್ಕೊಂಡ್ರೆ ಎಡವಟ್ಟು. ಯಪ್ಪ, ಭಯ ಆಗ್ತದೆ ನೋಡಿದ್ರೆ. ಏನು ಸಾವಿರಾರು ಗಟ್ಟಲೆ ಅವೆ. ಯಪ್ಪ, ಬರ್ರ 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 ಬರ್ರ. ಅಲ್ಲಿಲ್ವಾ?
ಇವಾಗ ಹೆಲ್ಮೆಟ್ ಹಾಕೊಳ್ಳೋದು ನೀವು ಒಂದು ಇತ್ತಲ್ಲ, ಅದೇನೋ ಈ ಬ್ಯಾಗ್ನ ಇಲ್ಲಿ ಹಾಕೊಂಡು ಹಾಕೋಬೋದು ಅದನ್ನ. ಈ ಬ್ಯಾಗ್ನ ಇಲ್ಲಿ ಇಟ್ಕೊಂಡು ಇದ್ರ ಮೇಲೆ ಹಾಕ್ಬೋದು ಅದು.
ಹಾಂ, ಹಾಕ್ಬೋದು. ಇಲ್ಲಿಲ್ವಾ ಊಜಿ? This is the Bhadra. ಹೆಂಗಿದೆ? ಲಾಸ್ಟ್ ಟೈಮ್ ಇನ್ನೂ ಜಾಸ್ತಿ ನೀರು ತುಂಬಿತ್ತು ಇದರಲ್ಲಿ, ಇವತ್ತು ಸ್ವಲ್ಪ ಕಮ್ಮಿ. ಲಾಸ್ಟ್ ಟೈಮು ಪಕ್ಕ ಸಮ್ಮರಲ್ಲಿ ಬಂದಿದ್ದು, ಅದ್ದೂರಿಯಾಗಿತ್ತು. ಈ ವರ್ಷ ಸ್ವಲ್ಪ ಕಮ್ಮಿ ಇದೆ. ವ್ಯೂ ಪಾಯಿಂಟ್ಸು ಒಂಚೂರು ಮುಂದೆ ಇದೆ ವ್ಯೂ ಪಾಯಿಂಟು.
ಲೆಫ್ಟು ಹಂಗಿದೆ. ಅಲ್ಲೇ ನಿಲ್ಸು, ಅಲ್ಲೇ ನಿಲ್ಸು.
ಅದಕ್ಕಾಗ ಅದೇ ನೋಡಲ್ವಾ?
ನೋಡಿ, ನಾವು ಹೋಗ್ಬೇಕಾಗಿರೋದು ಅದೇ ರೋಡು. ಆ್ಯಕ್ಚುಲಿ ಮಳೆ ಇಲ್ಲ, ಮಳೆ ಇದ್ದಿದ್ರೆ ಇನ್ನೂ ಅದ್ದೂರಿಯಾಗಿರೋದು ವ್ಯೂ.
ಮಳೆ ಬರ್ಬೇಕಿತ್ತು ಮಾಡಕ್ಕೆ.
ಆ್ಯಕ್ಚುಲಿ ನೆನ್ನೆ ಮೊನ್ನೆಲ್ಲ ಚೆನ್ನಾಗಿತ್ತು ಮಳೆ, ಇವತ್ತು ಮಳೆ ಇಲ್ಲದೆ ಇರೋ ಕಾರಣ ಈ ಥರ ಇದೆ ನೋಡಿ. ಇದೇ ಕೆಮ್ಮಣ್ಣುಗುಂಡಿ ವ್ಯೂ ಪಾಯಿಂಟು ಯಾವ ಥರ ಇದೆ. ನಿಮಗೆ ಜೀಪಲ್ಲಿ ಕರ್ಕೊಂಬಂದರು ಟ್ರೆಕ್ಕಿಂಗಲ್ಲಿ ಇಲ್ಲಿವರೆಗೆ ಕರ್ಕೊಂಬರ್ತಾರೆ. ಝೆಡ್ ನೀವು ಕೆಮ್ಮಣ್ಣುಗುಂಡಿ ಎಂಟ್ರೆನ್ಸಿಂದ ಟಿಕೆಟ್ ತೊಗೊಂಡು ಕೂತ್ಕೊಂಡ್ರೆ ನಿಮಗೆ ಅಬ್ಬೆ ಫಾಲ್ಸು, ಝೆಡ್ ಪಾಯಿಂಟು ಅದೆಲ್ಲ ತೋರಿಸ್ಕೊಂಡು ಇಲ್ಲಿ ಕರ್ಕೊಂಬಂದು ಇಲ್ಲಿಂದ ಯೂ ಟರ್ನ್ ಮಾಡ್ಕೊಂಡು ವಾಪಸ್ ಹೋಗ್ತಾರೆ. ನೋಡಿ ಈ ವ್ಯೂ ಫುಲ್ಲು ತೋರಿಸ್ತಾರೆ. ಬಸ್ ಹೆಂಗಿದೆ, ಅಲ್ಟಿಮೇಟು. ಗಿರಿ ಶಿಖರಗಳ ನೋಡ್ತಾ ಇದ್ರೆ ನೋಡಿ, ಒಂದೊಂದು ಶಿಖರದ ಮೇಲೆ ಮೋಡಗಳು ಹಂಗೆ ನೆರಳು ಬರ್ತಾ ಇದೆ ನೋಡಿ, ಮೋಡಗಳದ್ದು ಎಷ್ಟು ಚೆನ್ನಾಗಿದೆ. ಬ್ಯೂಟಿ ರೀ ನಮ್ಮ ಕೆಮ್ಮಣ್ಣುಗುಂಡಿ, ಕೆಮ್ಮಣ್ಣುಗುಂಡಿನೇ ಸಖತ್ತಾಗಿದೆ.
ಹೋಗಿ ಮುಂದೆ ಹೋಗು. ಇನ್ನೂ ಹೋಗು. ಕಲ್ಲಿದೆ, ಹಿಂದೆ ಹೋಗು, ಹಿಂದೆ ಹೋಗು.
ಮಳೆ ಕಮ್ಮಿ ಆಗಿದೆ ಆ್ಯಕ್ಚುಲಿ ಸರಿ ಭದ್ರದಲ್ಲಿ, ಅದರಿಂದ ಇಲ್ಲೆಲ್ಲ ನೀರು ಸ್ವಲ್ಪ ಕಮ್ಮಿ ಕಮ್ಮಿ ಇದೆ. ಇಲ್ಲ ಅಂದಿದ್ರೆ ಬೆಂಕಿ ಬಿರುಗಾಳಿ.
ನಮ್ಮ ಹುಡುಗ ಬರ್ತಾನ ಗುಂಡಿಲು. ಹಾಂ ಹಾಂ ಹಾಂ. ಇನ್ನು ಆರಾಮಾಗಿ ಬಾ. ನಮ್ಗೆ ಈ ನೀರಲ್ಲಿ ಒಂಥರ ಆರ್ಸೋದು ಒಂಥರ ಖುಷಿ ಶ್ರೀಕಾಂತ್, ಅದರಿಂದ ಈ ಅಂತ ಆರಿಸ್ಕೊಂಡು ಹೋಗ್ತಿದ್ದೀವಿ. ಆ್ಯಕ್ಚುಲಿ ಭದ್ರದಲ್ಲಿ ಎಂಜಾಯ್ ಮಾಡೋದು ಅದನ್ನೇ, ಏನಿಲ್ಲ. ಕೆಮ್ಮಣ್ಣುಗುಂಡಿಲಿ ಕೆಂಪು ನೀರನ್ನ ಎಂಜಾಯ್ ಮಾಡೋಕ್ಕೆ ಅಂತಲೇ ತುಂಬ ಜನ ಬೈಕರ್ಸ್ಗಳು ಬರೋದು. ಇಲ್ಲಾಂದ್ರೆ ಇನ್ನೇನಕ್ಕೆ. ಲಾಸ್ಟ್ ಟೈಮು ಈ ಕೆರೆಯಲ್ಲಿ ಎಂಥ ನೀರು ಬರ್ತಿತ್ತು ಅಂದರೆ ಯಪ್ಪ. ಲಾಸ್ಟ್ ಟೈಮ್ ನಾನು ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ತುಂಬ ಬೇಜಾರಾಯಿತು. ಒಳ್ಳೆ ಸೀಸನಲ್ಲಿ ಬಂದಿದ್ದೆ, ಬಟ್ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ ಅವರು. ನಾನು ಅಂದರೆ ಎದುರು ಬಿಟ್ಟಿದ್ದೆ. ಆ್ಯಕ್ಚುಲಿ ನನ್ನ ಬ್ಯಾಟ್ರಿ ಮತ್ತೆ ಖಾಲಿ ಆಯಿತು. ಬ್ಯಾಟ್ರಿಗಳಿಗೆ ತುಂಬ ಹಿಂಸೆ ಆಗ್ತಿದೆ. ಅದು ನಮ್ಮ ಶ್ರೀಕಾಂತ್ ಅವ್ರ ಸ್ಕೂಟ್ರಲ್ಲಿ ಚಾರ್ಜ್ ಮಾಡ್ತಾಯಿರೋದು, ಅದರಲ್ಲೂ ಫಾಸ್ಟ್ ಚಾರ್ಜಿಂಗ್ ಬೇರೆ ಆಗ್ತಿಲ್ಲ, ನಿಧಾನಕ್ಕೆ ಆಗ್ತಿದೆ. ಬಟ್ ಓಕೆ, ಅಮ್ಮ ಹೇಗಿದೆ ವ್ಯೂಸು ಸುತ್ತ ಇದೆ ವೆಸ್ಟರ್ನ್ ಘಾಟ್ಸು ಅಂತಾರೆ ಅನ್ಕೋತೀನಿ. ಹಿಂಗಿದೆ ಲೈನಕ್ಕೆ ಪರ್ವತ ಶ್ರೇಣಿ. ಬ್ಯೂಟಿ ಕಣ್ರಿ. ಮಳೆಗಾಲದಲ್ಲಿ ಬರಬೇಕಿತ್ತು, ಮಿಸ್ ಆಗೋಗಿ ಇವತ್ತು ಬಂದಿದ್ದೀವಿ. ಮಳೆ ಇದ್ದಿದ್ರೆ ಸೂಪರ್ ಆಗಿರೋದು. ಹಂಗಿದೆ ಆ ಲೈನಲ್ಲಿ ಹೋಗ್ಬೇಕಲ್ಲ, ಒಂದು ಲೈನ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಹೋಗ್ಬೇಕು ನಾವು. ಹೆಂಗಿದೆ ಕೆಸರುಗದ್ದೆ ಆಟ, ಕೆಸರುಗದ್ದೆ ಆಟ. ಓಹೋ, ಎಲ್ಲ ಜೀಪ್ಗಳು ಹೋಗಿ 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 ಒಂಥರ ಇದಾಗ್ಬಿಟ್ಟಿದೆ. ರೋಡು ಫುಲ್ಲು ಹಾಳಾಗಿದೆ, ಫುಲ್ಲು ಪ್ಯಾಕ್ ಆಗಿಬಿಟ್ಟಿದ್ದೀವಿ. ಒಳಗಡೆ ಒಂದು ಟೀ ಶರ್ಟು, ಅದ್ರ ಮೇಲೆ ನಮ್ಮ ರೈಡಿಂಗ್ ಗೇರು, ಅದ್ರ ಮೇಲೊಂದು ರೈನ್ ಲೈನರು ನೋಡಿ, ಇಲ್ಲೊಂದು ಫುಲ್ಲು ಸೆಕೆ ಹೊಡಿತಾ ಇದೆ ಕೆಳಗಡೆ ಮೇಲೆ ಎರಡೂ. ರೈನ್ ಕೋಟ್ ಬೇರೆ ಹಾಕಿದ್ದೀವಲ್ಲ, ಗಾಳಿನೇ ಆಡ್ತಾಯಿಲ್ಲ. ಅಯ್ಯೋ ರಾಮ, ಹೆಂಗಪ್ಪ ಹೋಗೋದಿಲ್ಲಿ. ಬಿಬಿ ಇನ್ಸ್ಟಾ ಒಂಚೂರು ಆನ್ ಮಾಡ್ಕೊಳ್ಳೋಣ ಅಂತ ಫುಲ್ ಆರ್ಸೋಯ್ತಾನಲ್ಲ, ಮತ್ತೆ ರೆಕಾರ್ಡ್ ಮಾಡ್ಕೊಳ್ಳೋಣ. ಹೋಗು ಹೋಗು, ಬೇಡ ನಡಿ. ಯಾರು ನಂದ? ನಡಿ ನಡಿ, ಇರಲಿ ಅಲ್ಲಿ ಮುಂದೆ ಮಾಡು.
ಫುಲ್ ಆರ್ಸಾಟ. ಅಯ್ಯೋ ಕ್ಯಾಮ್ರಾಗೆಲ್ಲ ನಿಂತ್ಕೊಂಡ್ಬಿಟ್ಟು ನೀರು ತುಂಬ್ಕೊಂಡ್ಬಿಡ್ತೀವಿ ರೀ. ಕಾಂಪಿಟೇಷನ್ ಮೇಲೆ ಆರ್ಸೋದ್ರಿ ಇನ್ನೇನಾಗುತ್ತೆ. ಇಲ್ಲಿ ನೋಡಿ ಫುಲ್ ಆರಿಸ್ಬಿಟ್ಟು ಹಾಕೋಣ, ಫುಲ್ ಗಚ್ಚ. ಕ್ಯಾಮ್ರಾ ಮುಂದೆಗಡೆ ಡಿಸ್ಪ್ಲೇ ಸರಿಯಾಗಿ ಬರ್ತಾ ಇದೆಯಲ್ಲ ಗೊತ್ತಿಲ್ಲ. ಈಗ ಅಲ್ಲೆಲ್ಲರೂ ನಿಲ್ಸ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ.
ಸಮಾಧಾನ ಬೇಡ.